ಆಷಾಢ ಮಾಸ ಶೂನ್ಯ ಮಾಸ. ಈ ಮಾಸದಲ್ಲಿ ಯಾವುದೇ ರೀತಿಯ ಶುಭ ಕಾರ್ಯಕ್ರಮಗಳನ್ನು ಮಾಡೋದಿಲ್ಲ. ಅದಕ್ಕೆ ಕಾರಣ ಏನು ಅಂತ ನಿಮಗೆ ಗೊತ್ತಾ? ಆ ವಿಷಯನ ನಾನೀಗ ತಿಳಿಸ್ತಿದ್ದೀನಿ. ನಮಸ್ಕಾರ, ನಾನು soujanyarajath. ಇದು Adyanth artworld. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಆಗಿ. ಆಷಾಢ ಮಾಸ, ಮಳೆಗಾಲ, ಜೂನ್ ಮತ್ತು ಜುಲೈ ತಿಂಗಳುಗಳು. ಪ್ರಾಚೀನ ಭಾರತದಲ್ಲಿ ಆರ್ಥಿಕತೆಯು ಕೃಷಿಯ ಮೇಲೆ ಅವಲಂಬಿತವಾಗಿತ್ತು. ಭೂಮಿಯ ಫಲವತ್ತತೆ ಮತ್ತು ಮಳೆ ನೀರಿನಿಂದ ತೇವವಾಗಿರುವ ಈ ಋತುವಿನಲ್ಲಿ ಬೀಜಗಳನ್ನು ಬಿತ್ತನೆ ಮಾಡಬೇಕು. ಹಾಗಾಗಿ ಮನೆಯ ಪುರುಷರು ತಮ್ಮ ಹೊಲದ ಕೃಷಿ ಕೆಲಸವನ್ನ ಮಾಡಬೇಕಾಗಿತ್ತು. ಉಪನಯನ, ಮದುವೆ, ಗೃಹ ಪ್ರವೇಶ ಹೀಗೆ ಮುಂತಾದ ಶುಭ ಕಾರ್ಯಗಳನ್ನ ಮಾಡ್ತಾ ಕೂತ್ರೆ ಕೃಷಿ ಕಡೆಗೆ ಗಮನ ಕೊಡೋಕೆ ಆಗ್ತಾ ಇರಲಿಲ್ಲ. ಆಗಿನ ಕಾಲದಲ್ಲಿ ಮನೆಯ ಪುರುಷರೇ ಸಮಾರಂಭದ ಕೆಲಸ ಹಾಗೂ ಕೃಷಿ ಕೆಲಸ ಎರಡನ್ನೂ ಮ್ಯಾನೇಜ್ ಮಾಡಬೇಕಾಗಿತ್ತು. ಅದು ಸಾಧ್ಯ ಆಗ್ತಾ ಇರಲಿಲ್ಲ. ಹಾಗಾಗಿ ಈ ಮಾಸದಲ್ಲಿ ಯಾವುದೇ ರೀತಿಯ ಶುಭ ಕಾರ್ಯಗಳನ್ನು ಮಾಡೋದು ಬೇಡ ಅಂತ ಡಿಸೈಡ್ ಮಾಡಿದ್ರು. ಇದು ಒಂದು ಕಾರಣ ಆದರೆ ವೈಜ್ಞಾನಿಕ ಕಾರಣ ಸಿಂಪಲ್ ಆಗಿದೆ. ಆಷಾಢ ಮಾಸ ಮಾನ್ಸೂನ್ ಸೀಸನ್. ಹವಾಮಾನ ಮತ್ತು ಹವಾಮಾನ ಪರಿಸ್ಥಿತಿಗಳಲ್ಲಿ ಬದಲಾವಣೆಗಳಾಗಿ ನಾವು ಸಾಂಕ್ರಾಮಿಕ ರೋಗಗಳಿಗೆ ಹೆಚ್ಚು ಒಳಗಾಗುವ ಸಮಯ. ಆದ್ದರಿಂದ ಸಮಾರಂಭಗಳಿಗೆ ಹೆಚ್ಚು ಜನಗಳನ್ನು ಸೇರಿಸೋದ್ರಿಂದ ಸಾಂಕ್ರಾಮಿಕ ರೋಗ ಹರಡ್ಬೋದು ಅನ್ನೋ ಭಯ ಕೂಡ ಇತ್ತು. ಆದ್ದರಿಂದ ಆಷಾಢ ಮಾಸದಲ್ಲಿ ಯಾವುದೇ ರೀತಿಯ ಕಾರ್ಯಕ್ರಮಗಳನ್ನು ಮಾಡೋದು ಬೇಡ ಅಂತ ಡಿಸೈಡ್ ಮಾಡಿದ್ರು. ಈ ಮಾಸದಲ್ಲಿ ಶೀತ, ಕೆಮ್ಮು, ನೆಗಡಿ, ಜ್ವರ ಸಹಜ. ಹಾಗಾಗಿ ಅರಿಶಿಣ, ಬೇವು ಅನ್ನ ಅತಿ ಹೆಚ್ಚಾಗಿ ಬಳಸಲಾಗುತ್ತೆ. ಜೊತೆಗೆ ಕೆಲವೊಂದು ಹಬ್ಬಗಳನ್ನು ಆಚರಿಸಲಾಗುತ್ತೆ. ಉದಾಹರಣೆಗೆ ಮಾರಿ ಹಬ್ಬ, ಅಜ್ಜಿ ಹಬ್ಬ ಹೀಗೆ. ಈ ಹಬ್ಬಗಳನ್ನು ಮಾಡೋದ್ರಿಂದ ಬೇವಿನ ಸೊಪ್ಪನ್ನು ಮನೆಗೆ ತಂದು ಪೂಜೆ ಮಾಡಲಾಗುತ್ತೆ. ಇದಕ್ಕೂ ಕೂಡ ಒಂದು ವೈಜ್ಞಾನಿಕ ಕಾರಣವಿದೆ. ಯಾವುದೇ ರೀತಿಯ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗಬಾರ್ದು ಅಂತ ಈ ರೀತಿ ಮಾಡಲಾಗುತ್ತೆ. ಗೊತ್ತಾಯ್ತಲ್ಲ ಆಷಾಢ ಮಾಸದಲ್ಲಿ ಯಾಕೆ ನಾವು ಯಾವ ಸಮಾರಂಭಗಳನ್ನು ಮಾಡೋದಿಲ್ಲ ಅಂತ. ಇದನ್ನು ಬಿಟ್ಟು ನಿಮಗೆ ಯಾವುದಾದ್ರೂ ರೀಸನ್ ಗೊತ್ತಿದ್ರೆ ಖಂಡಿತವಾಗ್ಲೂ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಕೂಡ ತಿಳಿಸಿ, ನಾನು ತಿಳ್ಕೊತೀನಿ. ನಮಸ್ಕಾರ.